ದೊಡ್ಡಬಳ್ಳಾಪುರದ ತತ್ವಮಸಿ ಗುರು ಪರಂಪರಾ ಆಶ್ರಮ ಸಂಸ್ಥಾಪಕರಾದ ಶ್ರೀ ರಾಜಋಷಿ ಕಾಲಜ್ಞಾನಿ ಗುರೂಜಿಗಳು ಇಂದು ಸಂಪೂರ್ಣ ನ್ಯೂಸ್ ಕಚೇರಿಗೆ ಭೇಟಿ ನೀಡಿದರು. ಈ ವೇಳೆ ಸಂಪೂರ್ಣ ನ್ಯೂಸ್ನ ಸಂಸ್ಥಾಪಕರು, ಅಧ್ಯಕ್ಷರು ಹಾಗೂ ವ್ಯವಸ್ಥಾಪಕ ನಿರ್ದೇಶಕರಾದ ಸಂಪೂರ್ಣ ಗೌಡ ಹಾಗೂ ಸಂಪೂರ್ಣ ನ್ಯೂಸ್ನ ನಿರ್ದೇಶಕರಾದ ಚಂದ್ರಶೇಖರ್, ಚೀಫ್ ಎಡಿಟರ್ ಆದ ಅರವಿಂದ್ ಸಾಗರ್ ಅವರುಗಳು ಗುರುಗಳನ್ನ ಆತ್ಮೀಯವಾಗಿ ಕಚೇರಿಗೆ ಬರಮಾಡಿಕೊಂಡ್ರು. ಇದೇ ವೇಳೆ ಮಾತನಾಡಿದ ಶ್ರೀಗಳು, ಹೊಸ ಪ್ರಯತ್ನಕ್ಕೆ ಹಿಂಜರಿಯದೆ ಮುನ್ನುಗ್ಗಿ ಎಂದು ಹಾರೈಸಿದ್ರು. ಮುಂದಾಗುವಂತಹ ಅನೇಕ ಘಟನಾವಳಿಗಳನ್ನು ಮುಂಚೆಯೇ ಹೇಳುವಂತಹ ಶಕ್ತಿ ಸಾಮರ್ಥ್ಯವುಳ್ಳ ತಮ್ಮ ತಪೋಬಲದ ಶಕ್ತಿಯನ್ನು ಉಪಯೋಗಿಸಿ ಅದ್ಭುತ ಆತ್ಮಬಲ ಚೈತನ್ಯಗಳೊಂದಿಗೆ ಮಾತನಾಡುವ ಸಾಮರ್ಥ್ಯ ಹೊಂದಿರುವ, ಆಧ್ಯಾತ್ಮಿಕ ಲೋಕದಲ್ಲೇ ಗಿನ್ನಿಸ್ ದಾಖಲೆ ಬರೆದಿರುವಂತಹ ತತ್ವಮಸಿ ಗುರುಪರಂಪರಾ ಫೌಂಡೇಶನ್ನ ಸ್ಥಾಪಕರು, ಕಾಲಜ್ಞಾನಿ ರಾಜಋಷಿ ಪ್ರೈವೇಟ್ ಲಿಮಿಟೆಡ್ನ ಸಂಸ್ಥಾಪಕರು, ರಾಜಋಷಿ ಎಂದೇ ಖ್ಯಾತಿ ಪಡೆದಿರುವ ಶ್ರೀ ಕಿರಣ್ ಕುಮಾರ್ ಗುರೂಜಿರವರು ಬರುವಂತಹ ಮುಂದಿನ ದಿನಗಳಲ್ಲಿ ಸಂಪೂರ್ಣ ನ್ಯೂಸ್ ವಾಹಿನಿ ಬಹಳ ಉನ್ನತ ಮಟ್ಟಕ್ಕೆ ಏರುತ್ತೆ, ಮಾಧ್ಯಮ ಲೋಕದಲ್ಲಿ ಇತಿಹಾಸವನ್ನ ಸೃಷ್ಟಿಸುವ ಹಾಗೆ ಆಗಲಿ ಎಂದು ಆಶೀರ್ವದಿಸಿದರು.
ಸಂಪೂರ್ಣ ನ್ಯೂಸ್, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.